ಸಾಧಾರಣ ಕಾಲದ 15ನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಒಬ್ಬ ಶಾಸ್ತ್ರಜ್ಞನು ಎದ್ದು ಯೇಸುವನ್ನು ಪರೀಕ್ಷಿಸುವ ಉದ್ದೇಶದಿಂದ, ಬೋಧಕರೇ, ಅಮರ ಜೀವ ನನಗೆ ಪ್ರಾಪ್ತಿಯಾಗಬೇಕಾದರೆ ನಾನು ಮಾಡಬೇಕಾದುದು ಏನು ಎಂದು ಕೇಳಿದನು. ಅದಕ್ಕೆ ಯೇಸು, ಧರ್ಮಶಾಸ್ತ್ರದಲ್ಲಿ ಏನು ಬರೆದಿದೆ, ಹೇಗೆ ಪಠಿಸುತ್ತೀಯೇ ಎಂದು ಮರುಪ್ರಶ್ನೆ ಹಾಕಿದರು. ಅವನು, ನಿನ್ನ ಸರ್ವೇಶ್ವರನಾದ ದೇವರನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಶಕ್ತಿಯಿಂದಲೂ ನಿನ್ನ ಪೂರ್ಣ ಮನಸ್ಸಿನಿಂದಲೂ ಪ್ರೀತಿಸು ಮತ್ತು ನಿನ್ನನ್ನು ನೀನೇ ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸು ಎಂದಿದೆ ಎಂದು ಉತ್ತರ ಕೊಟ್ಟನು. ಯೇಸು, ಸರಿಯಾಗಿ ಉತ್ತರ ಕೊಟ್ಟೆ, ಅದರಂತೆ ಮಾಡು, ನಿನಗೆ ಅಮರ ಜೀವ ಲಭಿಸುವುದು ಎಂದರು. ಆದರೆ ಆ ಶಾಸ್ತ್ರಜ್ಞನು ತನ್ನನ್ನು ತಾನೇ ಸಮರ್ಥಿಸಿಕೊಳ್ಳಲು, ನನ್ನ ನೆರೆಯವನು ಯಾರು ಎಂದು ಯೇಸುವನ್ನು ಮತ್ತೆ ಪ್ರಶ್ನಿಸಿದನು. ಯೇಸು ಅವನಿಗೆ ಹೀಗೆಂದು ವಿವರಿಸಿದರು. ಒಬ್ಬನು ಜೆರೂಸಲೇಮಿನಿಂದ ಇಳಿದು ಜೆರಿಕೋವಿಗೆ ಪ್ರಯಾಣ ಮಾಡುತ್ತಿದ್ದಾಗ ದರೋಡೆಗಾರರ ಕೈಗೆ ಸಿಕ್ಕಿಬಿದ್ದ. ದರೋಡೆಗಾರರು ಅವನನ್ನು ಸುಲಿಗೆ ಮಾಡಿ ಹೊಡೆದು ಬಡಿದು ಅರೆಜೀವ ಮಾಡಿ ಅಲ್ಲೇ ಬಿಟ್ಟು ಹೋದರು. ಅದೇ ಮಾರ್ಗವಾಗಿ ಒಬ್ಬ ಯಾಜಕನು ಹಾದು ಹೋಗಬೇಕಾಗಿ ಬಂದಿತು. ಈತನು ಅವನನ್ನು ಕಂಡದ್ದೇ ಆಚೆ ಬಳಸಿಕೊಂಡು ಹೋದ. ಹಾಗೆಯೇ ಲೇವಿಯೊಬ್ಬನು ಆ ಸ್ಥಳಕ್ಕೆ ಬಂದು ಅವನನ್ನು ನೋಡಿ ಹಾಗೆಯೇ ಬಳಸಿಕೊಂಡು ಹೋದ. ಆದರೆ ಆ ಮಾರ್ಗವಾಗಿ ಪ್ರಯಾಣ ಮಾಡುತ್ತಿದ್ದ ಒಬ್ಬ ಸಮಾರ್ಯದವನು ಅಲ್ಲಿಗೆ ಬಂದಾಗ ಅವನನ್ನು ಕಂಡು ಕನಿಕರಪಟ್ಟ. ಹತ್ತಿರಕ್ಕೆ ಹೋಗಿ ಅವನ ಗಾಯಗಳಿಗೆ ಎಣ್ಣೆಯನ್ನು ದ್ರಾಕ್ಷರಸವನ್ನು ಹಚ್ಚಿ ಅವುಗಳಿಗೆ ಬಟ್ಟೆ ಕಟ್ಟಿದ. ಬಳಿಕ ಅವನನ್ನು ತನ್ನ ಸ್ವಂತ ವಾಹಕ ಪಶುವಿನ ಮೇಲೆ ಹತ್ತಿಸಿಕೊಂಡು ಒಂದು ಛತ್ರಕ್ಕೆ ಕರೆದುಕೊಂಡು ಹೋಗಿ ಆರೈಕೆ ಮಾಡಿದ. ಮಾರನೆಯ ದಿನ 2 ದಿನಾರಿ ನಾಣ್ಯಗಳನ್ನು ಛತ್ರದವನಿಗೆ ಕೊಟ್ಟು, ಇವನನ್ನು ಚೆನ್ನಾಗಿ ನೋಡಿಕೋ, ಇದಕ್ಕಿಂತ ಹೆಚ್ಚು ವೆಚ್ಚವಾದರೆ ನಾನು ಹಿಂದಿರುಗಿ ಬರುವಾಗ ಸಲ್ಲಿಸುತ್ತೇನೆ ಎಂದ. ದರೋಡೆಗಾರರ ಕೈಗೆ ಸಿಕ್ಕಿದವನಿಗೆ, ಈ ಮೂವರಲ್ಲಿ ಯಾರು ನೆರೆಯವನೆಂದು ನಿನಗೆ ತೋರುತ್ತದೆ ಎಂದು ಯೇಸು ಆ ಶಾಸ್ತ್ರಜ್ಞನನ್ನು ಕೇಳಿದರು. ಅದಕ್ಕೆ ಅವನು, ದಯೆ ತೋರಿದವನೇ ನೆರೆಯವನು ಎಂದನು. ಹಾಗೆ ಯೇಸು, ಹೋಗು, ನೀನು ಹಾಗೆಯೇ ಮಾಡು ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ನನ್ನ ನೆರೆಯವನು ಯಾರು? ಈ ಪ್ರಶ್ನೆ ಇಂದು ಒಂದು ವಾಸ್ತವಿಕತೆ. ಅಂದು ಶಾಸ್ತ್ರಜ್ಞ ಕೇಳಿದ ಪ್ರಶ್ನೆಯಲ್ಲಿ ಒಂದು ರೀತಿಯ ಅಜ್ಞಾನವಿದ್ದರೆ, ಇಂದು ಅದೇ ಪ್ರಶ್ನೆಯನ್ನು ಕೇಳಿದಾಗ ಪರಿಜ್ಞಾನದ ಕೊರತೆ. ಅಂದು ಆತ ಕೇಳುವಾಗ ನನ್ನ ನೆರೆಯವನು ಯಾರು ಎಂದು ಅರಿಯುವಂತಹ ಒಂದು ಸಣ್ಣ ಪ್ರಮಾಣದ ಹಂಬಲವಾದರೂ ಇತ್ತು. ಇಲ್ಲ ತನ್ನನ್ನೇ ಸಮಂಜಾಯಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಅವನದ್ದು. ಆದರೆ ಇಂದು ನನ್ನ ನೆರೆಯವನು ಯಾರು ಎಂದು ಕೇಳುವಾಗ ನಾನು ನನ್ನಲ್ಲೇ ಸೆರೆಯಾಗಿರುವಂತಹ ಒಂದು ಪರಿಸ್ಥಿತಿ. ಇವತ್ತು ನನ್ನ ನೆರೆಯವನು ಯಾರು ಎಂದು ಕೇಳುವಾಗ ಅದು ಅಜ್ಞಾನವಲ್ಲ, ನಾನು ನನ್ನನ್ನೇ ಮರೆತಿರುವಂತಹ ಒಂದು ಪರಿಸ್ಥಿತಿಯೂ ಆಗಿರಬಹುದು. ಆಧುನಿಕತೆಯ ಈ ತಂತ್ರಜ್ಞಾನದ ದಾಸ್ಯಕ್ಕೆ ಬಲಿಯಾಗಿರುವ ನಾವು ಮತ್ತೊಬ್ಬರನ್ನು ಇಂದು ಕಾಣದಂತಹ ಪರಿಸ್ಥಿತಿಯಲ್ಲಿದ್ದೇವೆ. ನನ್ನ ನೆರೆಯವನು ಯಾರು? ಯಾಕೆಂದರೆ ನಾನು ಬೇರೆ ಯಾರನ್ನು ನೋಡುವುದೇ ಇಲ್ಲ. ನಾನಾಯ್ತು, ನನ್ನ ಮೊಬೈಲ್ ಆಯ್ತು ಎಂದಾಗ ಈ ಪ್ರಶ್ನೆ ಇನ್ನೂ ಹೆಚ್ಚು ವಾಸ್ತವಿಕತೆಗೆ ಹತ್ತಿರವಿದೆ ಎಂದು ನಮಗೆಲ್ಲರಿಗೂ ಭಾವಿಸುತ್ತದೆ. ನನ್ನ ನೆರೆಯವನು ಯಾರು? ಇಂದಿನ ಶುಭ ಸಂದೇಶವನ್ನು ಓದಿದ್ದೆ ಆದರೆ ಶಾಸ್ತ್ರಜ್ಞನಿಗೆ ಪ್ರಭು ಯೇಸು ಕ್ರಿಸ್ತರು ತಿಳಿಸಿದಂತಹ ಸಾಮತಿಯಲ್ಲಿ ಯಾರು ನನಗೆ ನೆರವಾಗುತ್ತಾನೋ, ನನ್ನ ಕಷ್ಟದಲ್ಲಿ ನೆರವಾಗುತ್ತಾನೋ, ತನ್ನ ಸೇವೆಯನ್ನು ನೀಡಲು ಮುಂದಾಗುತ್ತಾನೋ ಆತ ನನ್ನ ನೆರೆಯವನು. ನನ್ನ ಕಷ್ಟವನ್ನು ಅರಿತು, ನನ್ನ ನೋವನ್ನು ಅರಿತು, ನನ್ನ ನೋವಿಗೆ ಸ್ಪಂದಿಸುವವನು ನೆರೆಯವನು. ತನ್ನೆಲ್ಲ ಕೆಲಸವನ್ನು ಬದಿಗೊತ್ತಿ ತನ್ನಿಂದಾದಂತಹ ಸಹಾಯವನ್ನು ಮಾಡಲು ನೆರವನ್ನು ನೀಡಲು ಮುಂದಾಗುವವನು ನೆರೆಯವನು. ಈ ಸಾಮತಿಯನ್ನು ನೋಡಿದರೆ ಆ ನೆರೆಯವನು ಯಾರು ಎಂಬ ಸಾಮತಿಯನ್ನ ಹೇಳುವಾಗ ಪ್ರಭು ಯೇಸು ಕ್ರಿಸ್ತರು ತಾನು ಮಾಡುವಂತಹ ಕೆಲಸವನ್ನ ಸಾಮತಿಯ ಮೂಲಕ ತೋರಿಸಿಕೊಡುತ್ತಾರೆ. ಆ ವ್ಯಕ್ತಿಗೆ ನೆರವಾದಂತಹ ವ್ಯಕ್ತಿ ಬೇರೆ ಯಾರು ಅಲ್ಲ, ಪ್ರಭು ಯೇಸು ಕ್ರಿಸ್ತರು. ಗಾಯಗಳನ್ನು ಗುಣಪಡಿಸಿದ ಬೇರೆ ಯಾರು ಅಲ್ಲ, ಪ್ರಭು ಯೇಸು ಕ್ರಿಸ್ತರು. ಪ್ರಭು ಯೇಸು ಕ್ರಿಸ್ತರು ತನ್ನ ಬಗ್ಗೆ ಈ ಸಾಮತಿಯನ್ನ ಹೇಳಿದಂತಹ ಆ ರೀತಿಯನ್ನು ನಾವಿಲ್ಲಿ ಗಮನಿಸಬಹುದು. ಯೇಸು ನಮ್ಮೆಲ್ಲರ ಗಾಯವನ್ನ, ಪಾಪದ ಗಾಯವನ್ನ ಗುಣಪಡಿಸಲು ಬಂದವರು. ಅವರಿಗಿಂತ ಮುನ್ನ ಅನೇಕರು ಬಂದಿದ್ದರು, ಅವರಿಂದ ನಾವೆಲ್ಲರೂ ತಿರಸ್ಕರಿಸಲ್ಪಟ್ಟೆವು, ಅವರಿಗೆ ನಮ್ಮ ಗೊಡವೆಯೇ ಇರಲಿಲ್ಲ. ಆದರೆ ಯೇಸು ಬಾಗಿ ನಮ್ಮ ಗಾಯವನ್ನ, ಪಾಪದ ಗಾಯವನ್ನ ಗುಣಪಡಿಸುತ್ತಾರೆ ಮಾತ್ರವಲ್ಲ, ಎಲ್ಲಾ ರೀತಿಯಂತಹ ತ್ಯಾಗ ಮಾಡಿ ನಮ್ಮನ್ನ ಮತ್ತೆ ಸರಿಯಾದ ಹಾದಿಗೆ ತರುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಕನಿಕರಪಟ್ಟರು, ಗಾಯಕ್ಕೆ ಎಣ್ಣೆಯನ್ನು ದ್ರಾಕ್ಷರಸವನ್ನು ಹಚ್ಚಿದರು. ಬಳಿಕ ತನ್ನ ಸ್ವಂತ ವಾಹಕ ಪಶುವಿನ ಮೇಲೆ ಹತ್ತಿಸಿಕೊಂಡು ಒಂದು ಛತ್ರಕ್ಕೆ ಕರೆದುಕೊಂಡು ಹೋಗಿ ಆರೈಕೆ ಮಾಡಿದರು. ಇದೆಲ್ಲವೂ ಪ್ರಭು ಯೇಸು ಕ್ರಿಸ್ತರು ನಮ್ಮಲ್ಲಿ ತೋರಿದಂತಹ ಪ್ರೀತಿಯ ಸಂಕೇತವಾಗಿದೆ. ಕೊನೆಗೆ 2 ದಿನಾರಿ ನಾಣ್ಯಗಳನ್ನು ಛತ್ರದವನಿಗೆ ಕೊಟ್ಟು, ಇವನನ್ನು ಚೆನ್ನಾಗಿ ನೋಡಿಕೋ, ಇದಕ್ಕಿಂತ ಹೆಚ್ಚು ವೆಚ್ಚವಾದರೆ ನಾನು ಹಿಂದಿರುಗಿ ಬರುವಾಗ ಸಲ್ಲಿಸುತ್ತೇನೆ ಎಂದು ಹೇಳುತ್ತಾ ನಮ್ಮನ್ನ ಪ್ರಭು ಯೇಸು ಕ್ರಿಸ್ತರು ಎಷ್ಟಾಗಿ ಪ್ರೀತಿಸುತ್ತಾರೆ ಎಂಬುದನ್ನು ತೋರಿಸಿಕೊಡುತ್ತಾರೆ.
ತಾವು ಹೋಗಬೇಕಾದಂತಹ ಪರಿಸ್ಥಿತಿ ಎದುರಾದಾಗಲೂ ಪರಮಪ್ರಸಾದದ ಯಾಜಕ ದೀಕ್ಷೆಯ ಸಂಸ್ಕಾರಗಳನ್ನ ಸ್ಥಾಪಿಸಿ ಮತ್ತೆ ನಮ್ಮೊಂದಿಗೆ ಇರಲು, ಸದಾ ನಮ್ಮೊಂದಿಗಿದ್ದು ನಮ್ಮನ್ನ ಕಾಪಾಡಲು, ನಮ್ಮ ಎಲ್ಲಾ ಗಾಯಗಳನ್ನು ಗುಣಪಡಿಸುವಂತಹ ಪ್ರಯತ್ನವನ್ನ ಮಾಡುತ್ತಾ ನಮ್ಮ ನೆರೆಯವನಾಗಿದ್ದಾರೆ. ಈಗ ಮತ್ತೆ ಅದೇ ಪ್ರಶ್ನೆಗೆ ನನ್ನ ನೆರೆಯವನು ಯಾರು ಎಂದು ನಾವು ಕೇಳುವುದಾದರೆ, ನಮಗೆ ಪ್ರೀತಿಯನ್ನು ತೋರುವಂತಹ, ಸದಾ ನಮ್ಮ ಒಳಿತನ್ನು ಬಯಸುವಂತಹ ಯೇಸುವೆ ನಮ್ಮ ನೆರೆಯವರು. ಅವರು ನಮ್ಮ ನೆರೆಯವರಾಗಿರುವಾಗ ಪ್ರತಿಯೊಬ್ಬನನ್ನು ನಾನು ನೆರೆಯವನನ್ನಾಗಿ ಕಾಣುವಂತಹ ಆ ಜವಾಬ್ದಾರಿಯನ್ನ ನಾನು ನನ್ನ ಮೇಲೆ ಹೊತ್ತುಕೊಂಡಿದ್ದೇನೆ. ಯೇಸು ನನ್ನ ನೆರೆಯವರು, ನನಗೆ ಅವರು ಪ್ರೀತಿಯನ್ನು ತೋರುತ್ತಾರೆ. ಅದೇ ಪ್ರೀತಿಯನ್ನು ತೋರುವಂತಹ ಆ ಜವಾಬ್ದಾರಿಯನ್ನ ನಮ್ಮ ಹೆಗಲ ಮೇಲೆ ಇರಿಸುತ್ತಾರೆ. ಹೀಗೆ ನಾವೆಲ್ಲರೂ ಪರಸ್ಪರರಿಗೆ ನೆರೆಯವರಾದಾಗ ನಾವು ಪ್ರಭು ಕ್ರಿಸ್ತರಂತೆ ಆಗುತ್ತೇವೆ, ಪ್ರಭು ಯೇಸು ಕ್ರಿಸ್ತರ ಪ್ರೀತಿಯನ್ನು ಸಾರುತ್ತೇವೆ. ಹೀಗೆ ಪ್ರತಿಯೊಬ್ಬರಲ್ಲೂ ಪ್ರೀತಿಯನ್ನ ತುಂಬುವಂತಹ ಸಾಧನಗಳಾಗುತ್ತಾ ಎಲ್ಲೆಡೆ ಪ್ರೀತಿಯನ್ನ ಬೆಳಗಿಸುವಂತಹ ಆ ಒಂದು ಪ್ರಭು ಯೇಸು ಕ್ರಿಸ್ತರ ಯೋಜನೆಯನ್ನ ಸಂಪೂರ್ಣಗೊಳಿಸುತ್ತೇವೆ. ಪ್ರಭು ಯೇಸು ಕ್ರಿಸ್ತರಂತೆ ನಾವೆಲ್ಲರನ್ನ ಪ್ರೀತಿಸಿ, ಕ್ಷಮಿಸಿ ಜೀವಿಸುವಂತಹ ಶಕ್ತಿಗಾಗಿ ಇಂದು ಪ್ರಾರ್ಥಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ.